Manvi ಗೋಶಾಲೆಗೆ ಮೇವಿನ ಕೊರತೆ, ಮೂರು ಎಕರೆ ಹುಲ್ಲು ದೇಣಿಗೆ ಕೊಟ್ಟ ಶಾಸಕರ ಪುತ್ರ ಶಿವರಾಜ್ ನಾಯ್ಕ್. ಮಳೆ ಕೊರತೆಯಿಂದಾಗಿ ನಗರದ ವಾರ್ಡ್ ನಂಬರ್ ಇಪ್ಪತ್ತೇಳರಲ್ಲಿರುವಂತಹ ಗೋಶಾಲೆಯಲ್ಲಿನ ನೂರಾರು ದನಕರುಗಳಿಗೆ ಮೇವಿನ ಕೊರತೆ ಹಿನ್ನೆಲೆ ಹಸುಗಳನ್ನು ಆರೋಗ್ಯದಲ್ಲಿರಿಸಲು ಶಾಸಕರ ಪುತ್ರರು ಶಿವರಾಜ್ ನಾಯ್ಕ್ ವಕೀಲರು ಕಟಾವು ಮಾಡಿರುವಂತಹ ಮೂರು ಎಕರೆ ಹುಲ್ಲನ್ನು ಗೋಶಾಲೆಗೆ ಇಂದು ರಾತ್ರಿ ಎಂಟು ಮೂವತ್ತಕ್ಕೆ ಹಸ್ತಾಂತರಿಸಿದರು. Manvi ಮಿತ್ರ ಮಂಡಳಿ ಸೇವಾ ಚಾರಿಟೇಬಲ್ ಟ್ರಸ್ಟ್ ಗೋಶಾಲೆ Manvi ಅಧ್ಯಕ್ಷರು ಆಗಿರುವಂತಹ ಆರ್ ಬಸವರಾಜ್ ಅವರು ಕೆಲ ದಿನಗಳ ಹಿಂದೆ ಮೇವಿಗಾಗಿ ಮನವಿ ಮಾಡಿಕೊಂಡಿದ್ದರು. ಮೇವು ಕೊರತೆ ಅರಿತ ಶಾಸಕರ ಪುತ್ರರು ತಮ್ಮ ಗದ್ದೆಗಳಲ್ಲಿ ಬೆಳೆದ ಹುಲ್ಲನ್ನ ವಿತರಿಸಿ ಮಾತನಾಡಿದರು. ರಾಜ್ಯದಲ್ಲಿ ಮಳೆ ಕೊರತೆಯಿಂದಾಗಿ ಜಾನುವಾರುಗಳಿಗೆ ಮೇವಿನ ಕೊರತೆ ಕಾಣುತ್ತಿದೆ. ಅದರಲ್ಲಿಯೂ ಈ ಬಾರಿ ಮಳೆ ಅಭಾವದಿಂದ ನಮ್ಮ ರೈತರು ಏಕ ಬೆಳೆ ಪಡೆಯುವುದರಿಂದ ಗೋಶಾಲೆಗಳಿಗೆ ಸಾರ್ವಜನಿಕರು ಮತ್ತು ರೈತರಿಗೆ ಮೇವು ಒದಗಿಸಲು ಕಷ್ಟವಾಗಿದೆ. ಜಿಲ್ಲೆಯಲ್ಲಿನ ಗೋಶಾಲೆಗಳಿಗೆ ಜಿಲ್ಲಾ ಕೇಂದ್ರಗಳಿಂದ ಮೇವು ಒದಗಿಸುವ ಯೋಜನೆಯನ್ನ ಸರ್ಕಾರ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳುತ್ತಿದೆ. ಇಂತಹ ಗೋಶಾಲೆಗಳಲ್ಲಿನ ಗೋವುಗಳು ಮೇವು ಕೊರತೆಯಿಂದಾಗಿ ಸಂಕಷ್ಟದಲ್ಲಿರುವುದನ್ನು ಸಚಿವರು ಎನ್ ಎಸ್ ಬೋಸರಾಜ್ ಮತ್ತು ನಮ್ಮ ತಂದೆಯವರಾಗಿರುವಂತಹ ಶಾಸಕರು ಜಿ ಹಂಪನಾಯಕರ ಗಮನಕ್ಕೆ ತರಲಾಗುವುದು ಎಂದರು.
ಇಂದು ದಿನಾಂಕ ಇಪ್ಪತ್ತಾರರಂದು ಬಲಟಿ ಗ್ರಾಮದಿಂದ Manvi ಗೋಶಾಲೆಗೆ ಆ ಮೇವು ಅಭಾವ ಅಂತೇಳಿ ಗುರ್ತಾಯಿತು. Manvi ಗೋಶಾಲೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ನಮ್ಮ ಗಮನಕ್ಕೆ ತಂದರು. ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಕೂಡ ಬರಗಾಲಿದ್ದು ಮೇವಿನ ಅಭಾವ ಭಾಳ ಇದೆ. ದನಕರುಗಳಿಗೂ ಭಾಳ ಮುಂದಿನ ದಿನಗಳಲ್ಲಿ ಭಾಳ ಕಷ್ಟ ಐತೆ ಮೇವಿಂದು. ಅದನ್ನು ಅರಿತು ನಾವು ಈ ದಿನ ಗೋಶಾಲೆ ಅವರು ಟ್ರಸ್ಟ್ನವರು ನಮಗೆ ಮನವಿ ಮಾಡಿದರು. ಆದ ಕಾರಣ ನಾವು ಈ ದಿನ ಮೂರು ಎಕರೆ ಹುಲ್ಲನ್ನು ನಮ್ಮ ಬಲಟಿ ಗ್ರಾಮದಿಂದ ಉಚಿತವಾಗಿ ಕೊಟ್ಟಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಒಂದೇ ಬೆಳೆ ಇದೆ, ಎರಡು ಬೆಳೆ ಕೂಡ ಇಲ್ಲ. ಮುಂದೊಂದು ಮೇವಿಗೆ ಬಹಳ ನಮ್ಮ ತಾಲೂಕಿನಲ್ಲಿ ತೊಂದರೆ ಆಗಿದೆ, ಗೋವುಗಳಿಗೆ ತಿನ್ನೋಕ್ಕೆ ಆಹಾರನೇ ಇಲ್ಲ. ಆದ ಕಾರಣ ಎಲ್ಲ ರೈತರಲ್ಲೂ ಮನವಿ ಮಾಡುತ್ತಾ, ಇದೇ ರೀತಿಯಾಗಿ ಗೋಶಾಲೆ ನಮ್ಮ Manviನಲ್ಲಿ ಇರೋದು ಭಾಳ ಹೆಮ್ಮೆ. ನಮಗೂ ಕೂಡ ಇತ್ತೀಚೆಗೆ ಗುರ್ತಾಯಿತು. ಅದನ್ನು ಅರಿತು ನಾವು ಕೂಡ ಇಂದು ದಾನವನ್ನು ಮಾಡಿದ್ದೇವೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ದಾನವನ್ನು ಹುಲ್ಲಾಗಿ ಉಚಿತವಾಗಿ ನೀಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ತಂದೆಯವರು ಕೂಡ ಶಾಸಕರಿದ್ದಾರೆ, ಎನ್ ಎಸ್ ಬೋಸರಾಜ್ ಕೂಡ ಸಚಿವರಿದ್ದಾರೆ. ಅವ್ರ ಗಮನಕ್ಕೆ ತಂದು ಆ ಗೌರ್ಮೆಂಟ್ ಕೈಲಿಂದ, ಆ ಡಿ ಸಿ ಕೈಲಿಂದ ಕೂಡ ಮೇವು ತ ತರಲಿಕ್ಕೆ.
ನಂತರ ಟ್ರಸ್ಟಿನ ಅಧ್ಯಕ್ಷರು ಆರ್ ಬಸವರಾಜ್ ಅವರು ಮಾತನಾಡಿ, ನಮ್ಮ ಗೋಶಾಲೆ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿದೆ. ಹಸುಗಳಿಗೆ ಮತ್ತು ದನಕರುಗಳಿಗೆ ಸ್ಥಳದ ಕೊರತೆ ಇದೆ. ಸ್ವಂತ ಜಮೀನಿಗಾಗಿ ನಾಲ್ಕು ಎಕರೆ ಸರ್ಕಾರಿ ಭೂಮಿಯ ವ್ಯವಸ್ಥೆಯನ್ನ ಸಚಿವರು ಮತ್ತು ಶಾಸಕರು ಮಾಡುವುದನ್ನು ಗಮನಕ್ಕೆ ತರಲು ವಿನಂತಿಸಿದರು.
ಸರ್ ಹೇಳ್ದಂಗೆ ಅವ್ರು ಕೂಡ ಕೆಲವರು ಸ್ನೇಹಿತರಾಗಲಿ ಮತ್ತು ಏನು ರೈತರಾಗಲಿ ತಮ್ಮಲ್ಲಿರ್ತಕ್ಕಂಥ ಮೇವನ್ನು ಆಗಲಿ ಮತ್ತು ಅಥವಾ ಜೋಳದ ಸೊಪ್ಪನ್ನಾಗಲಿ ನಮ್ಮ ಗೋಶಾಲೆಗೆ ಕಳಿಸೋಂಥ ಪ್ರಯತ್ನ ಮಾಡಿದರೆ ನಮ್ಮ ಗೋವುಗಳನ್ನು ಸಾಕೋದಕ್ಕೂ ಮತ್ತು ಅವುಗಳನ್ನು ಇನ್ನೂ ಅಷ್ಟು ಬೆಳೆಸೋದಕ್ಕೂ ನಮಗೆಲ್ಲ ಅನುಕೂಲ ಆಗ್ತದೆ. ಸದ್ಯ ನಮಗೆ ಗೋಶಾಲೆಗೆ ಯಾವುದೇ ಸ್ವಂತದ ಜಾಗ ಇಲ್ಲ, ಅಥವಾ ಜಾಗನೂ ಇಲ್ಲ, ನಮ್ಮ ಟ್ರಸ್ಟಿಗೂ ಇಲ್ಲ ಯಾವುದು. ಇದು ಸರ್ಕಾರದವ್ರು ಏನಾದರೂ ಸ್ವಲ್ಪ ನಮಗೆ ಸ್ಪಂದಿಸಿ ನಮಗೇನಾದರೂ ಒಂದಿಷ್ಟು ಜಾಗವನ್ನು ಮಂಜೂರು ಮಾಡಿಕೊಟ್ರು, ಗೋಮಾಳ ಇಂಥದ್ದನ್ನೇನಾದರೂ ಮಂಜೂರು ಮಾಡಿಕೊಟ್ರೆ ನಮಗೆ ಸ್ವಂತ ಜಾಗದಲ್ಲಿ ಈ ಗೋಶಾಲೆಯನ್ನು ನಡ್ಸ್ಕೊಂಡು ಹೋಗೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಯಾಕಂದ್ರೆ ಇಲ್ಲೇನಾದರೂ ನಾವು ಅಭಿವೃದ್ಧಿ ಪಡಿಸಿದರೆ ಅದು ಮುಂದೆ ನಾವು ಅವ್ರು ಬಿಟ್ಟು ಹೋಗಂತಂದ್ರೆಗಿನ ನಮಗೆ ಅದು ತುಂಬ ಕಷ್ಟ ಆಗ್ತತೆ.
ಡೌನ್ ಮಾಡಿ.
ಯಾಕಂದ್ರೆ ಆರ್ಥಿಕ ನಮ್ಮದು ಕಷ್ಟ ಆಗ್ತತೆ ತುಂಬ ಇರೋದ್ರಿಂದ. ಈಗ ಸದ್ಯ ಈಗ ನಮ್ಮಲ್ಲಿ ನೂರ ಅರವತ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅದು ಇನ್ನೂರು ಇನ್ನೂರೈವತ್ತು ಆಗೋ ಸಂಭವ ಇದೆ. ಅದಕ್ಕಾಗಿ ನಮಗೆ ಸ್ವಂತ ಜಾಗ ಆದರೆ ತುಂಬ ಅನುಕೂಲ ಆಗ್ತತೆ. ಯಾಕಂದರೆ ಹಸಿಮೆ ಬೆಳ್ಕೊಳಕ್ಕಾಗತ್ತೆ. ಆಮೇಲೆ ನಮಗೆ ಇರ್ತಕ್ಕಂಥ ಒಂದು ಶೆಡ್ ಇತ್ತಂದರೆ ಅದಕ್ಕೆ ನಾವು ಈ ಥರ ಗೋದ್ಲಿಗಳನ್ನೆಲ್ಲ ನಿರ್ಮಾಣ ಮಾಡಿ ಸ್ವಂತದಲ್ಲಿ ಇಟ್ಕೊಂಡ್ರೆ ನಮಗೆ ಮೇವಿನ ಖರ್ಚು ಕೂಡ ಕಡಿಮೆ ಆಗುತ್ತೆ ಅಂತ ಈ ಮೂಲಕ ಈ ಗ ಸರ್ಕಾರದವರಿಗೆ ಮತ್ತು ನಮ್ಮ ಶಾಸಕರಿಗೆ ಮತ್ತು ನಮ್ಮ ಸ್ಥಳೀಯ ಸಚಿವರಿಗೆ ಕೂಡ ಈ ರೀತಿ ಮನವಿ ಮಾಡ್ಕೊಳ್ತಾ ಇದ್ವಿ. ಅವರು ಬೇಗನೆ ನಮ್ಮ ಒಂದು ಗೋಶಾಲೆಗೆ ಒಂದು ಜಾಗ ಮಂಜೂರಾತಿ ಮಾಡಿಸ್ಕೊಡ್ಲು.
ಈ ಸಂದರ್ಭದಲ್ಲಿ ಶಿವರಾಜ್ ನಾಯ್ಕ್ ವಕೀಲರು, ಆರ್ ಬಸವರಾಜ್, ಶಿವಪ್ಪ ನಾಯ್ಕ್ ವಕೀಲರು, ಕಾಮೇಶ್ ಮಂದಕಲ್ ಸೇರಿದಂತೆ ಇನ್ನಿತರರು ಇದ್ದರು.